ಈಗ ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ನೀಡಿದ್ದಾರೆ. ಅದರ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಇದೀಗ ಇದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಹಾಗಾದ್ರೆ ಏನಿದು ರಾಜಭವನ ವರ್ಸಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ನಡುವೆ ನಡೀತಾ ಇರುವಂತಹ ಫೈಟ್?
ನಯನ, ಸಿದ್ದರಾಮಯ್ಯ ಅವರು ಇವತ್ತು ಬೆಳಗ್ಗೆ ಹೈಕೋರ್ಟ್ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ರು. ಅಂದ್ರೆ ಏನು ರಿಟ್ ಅರ್ಜಿ ಇದೆ, ಇದನ್ನ ಆದಷ್ಟು ತ್ವರಿತವಾಗಿ ಇದನ್ನ ವಿಚಾರಣೆಗೆ ತಗೋಬೇಕು ಅನ್ನೋದು ಆ ರಿಟ್ ಅರ್ಜಿಯ ಅಂಶ ಆಗಿತ್ತು. ಆ ರಾಜ್ಯಪಾಲರು ಕೇಂದ್ರ ಸರ್ಕಾರ ಏನು ಒಂದು ಗೈಡ್ಲೈನ್ಸ್ ಅನ್ನ ಕೊಟ್ಟಿತ್ತು, ಆ ಏನು ಅಲ್ಲಿ ಆ ಯಾವ ರೀತಿ ನೀತಿ ನಿಯಮಾವಳಿಗಳ ರೂಪ ರೂಪ ರೂಪುರೇಷೆಯನ್ನ ಹೇಳಿತ್ತು ಕೇಂದ್ರ ಸರ್ಕಾರ, ಅದನ್ನ ಉಲ್ಲಂಘನೆ ಮಾಡಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ ಅನ್ನೋದು ಈ ರಿಟ್ ರಿಟ್ ಅರ್ಜಿಯ ಒಂದು ಮುಖ್ಯವಾದ ಅಂಶ ಆಗಿದೆ. ಹಾಗಾಗಿ ಆ ಸಿದ್ದರಾಮಯ್ಯ ಅವರು ರಿಟ್ ಅರ್ಜಿಯನ್ನ ಸಲ್ಲಿಸಿ ಆದಷ್ಟು ತ್ವರಿತವಾಗಿ ವಿಚಾರಣೆ ತಗೋಬೇಕು ಅಂತ ಹೇಳಿದ್ರು. ಅವರ ಪರವಾಗಿ ರವಿವರ್ಮ ಕುಮಾರ್ ಅವರು ಹೈಕೋರ್ಟ್ ಅಲ್ಲಿ ವಾದ ಮಂಡನೆಯನ್ನ ಮಾಡಿದ್ರು. ಸಿದ್ದರಾಮಯ್ಯ ಅವರು ಹೇಳಿದಂತ, ಅವರ ಪರವಾಗಿ ವಕೀಲರು ಹೇಳಿದಂತ ಅದನ್ನ ಏನ್ ಅಂಶಗಳಿದೆ ಅದನ್ನು ಒಪ್ಪಿ ಮಧ್ಯಾಹ್ನ ಎರಡೂವರೆಗೆ ವಿಚಾರಣೆಯನ್ನ ನಿಗದಿ ಮಾಡಲಾಗಿದೆ. ಈಗ ಆ ರಿಟ್ ಅರ್ಜಿ ಏನಿದೆ, MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದನ್ನ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ಈಗ ಅದನ್ನ ರದ್ದು ಮಾಡ್ಬೇಕು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದನ್ನ ರದ್ದು ಮಾಡ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಅವರು ರಿಟ್ ಅರ್ಜಿಯಲ್ಲಿ ಹೈಕೋರ್ಟ್ಗೆ ಮನವಿ ಮಾಡಿರೋದು. ಇದನ್ನ ಅವರು ಈ ಹೈಕೋರ್ಟ್ ನಲ್ಲಿ ಸಲ್ಲಿಕೆ ಮಾಡೋದಕ್ಕಿಂತ ಸುಪ್ರೀಂ ಕೋರ್ಟ್ ನಲ್ಲಿ ಸಲ್ಲಿಕೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಹೋದ್ರೆ ಮತ್ತೆ ಅದು ಹೈಕೋರ್ಟ್ಗೆ ರೀಡೈರೆಕ್ಟ್ ಮಾಡೋದಕ್ಕೆ ಕಾರಣಕ್ಕಾಗಿ ವಕೀಲರ ಸಲಹೆ ಮೇರೆಗೆ ಈಗ ಹೈಕೋರ್ಟ್ ನಲ್ಲೇ ದಿನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈಗ ಆ ಇದರ ಮಧ್ಯಾಹ್ನ ಎರಡೂವರೆಗೆ ಏನು ವಿಚಾರಣೆ ನಡೆಯುತ್ತೆ, ಈ ವಿಚಾರಣೆ ಸಂದರ್ಭದಲ್ಲಿ ಹಾಜರಿರ್ಲಿಕ್ಕಾಗಿನೇ ಭಾರತದ ರಾಷ್ಟ್ರದ ಖ್ಯಾತ ನ್ಯಾಯವಾದಿಗಳು ಸಹ ಈಗ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅದರಲ್ಲಿ ಕಪಿಲ್ ಸಿಬಲ್ ಸಿಬಲ್ ಆಗಿರ್ಬೋದು, ಆ ಮನು ಸಿಂಘ್ವಿ ಆಗಿರ್ಬೋದು, ಅಭಿಷೇಕ್ ಮನು ಸಿಂಘ್ವಿ ಆಗಿರ್ಬೋದು, ಇವರು ಈಗ ಸಿದ್ದರಾಮಯ್ಯವರ ಪರ ಆ ಇಲ್ಲಿ ಆ ನ್ಯಾಯಾಲಯದಲ್ಲಿ ರೆಪ್ರೆಸೆಂಟ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಮಧ್ಯಾಹ್ನ ಏನು ತನಿಖೆ ವಿಚಾರಣೆಗೆ ಬರುತ್ತೆ ಹೈಕೋರ್ಟ್ ನ ಮುಂದೆ, ಆಗ ಯಾವ ರೀತಿ ವಾದ ಮಂಡನೆ ಆಗುತ್ತೆ, ವಾದ ವಿವಾದ ಆಗುತ್ತೆ ಅಂತೇಳಿ ಇಡೀ ರಾಜ್ಯ ಕುತೂಹಲದಿಂದ ಕಾಣ್ತಾ ಕಾಯ್ತಾ ಇದೆ. ಸಿದ್ದರಾಮಯ್ಯನವರು ಏನ್ ಹೇಳ್ತಾ ಇದಾರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು ಅಂತೇಳಿ, ಇದ್ರ ಬಗ್ಗೆ ಆ ಏನಾದ್ರೂ ಹೈಕೋರ್ಟ್ ಅದನ್ನ ಒಪ್ಕೊಳ್ಳುತ್ತಾ ಅಥವಾ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ಸರಿ ಅಂತ ಹೇಳಿ ಏನು ಹೈಕೋರ್ಟ್ ಮನವರಿಕೆ ಮಾಡ್ಕೊಡ್ಲಿಕ್ಕೆ ಅರ್ಜಿದಾರರು ಯಾರಿದ್ದಾರೆ ಅವರು ಸಕ್ಸಸ್ ಆಗ್ತಾರಾ ಅಂತ ನೋಡ್ಬೇಕಾಗಿದೆ. ಹಾಗಾಗಿ ಬಹಳ ಇಡೀ ರಾಜ್ಯದಲ್ಲಿ ಬಹಳ ಕುತೂಹಲ ಕೆರಳಿಸ್ತಕ್ಕಂತ ಒಂದು ನ್ಯಾಯಾಂಗ ನ್ಯಾಯಾಂಗದ ಸಮರ, ನ್ಯಾಯದ ಸಮರ ನಡೀತಾ ಇದೆ ಅಂತಾನೆ ಹೇಳ್ಬೋದು ನಯನ.
ಇದೀಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂತದ್ದು ಸಿಎಂ ಸಿದ್ದರಾಮಯ್ಯನವರಿಗೆ ಯಾವ ರೀತಿ ಸಂಕಷ್ಟವನ್ನ ತಂದೊಡ್ಡಿದೆ?
ನಯನ, ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದ್ರಿಂದ ಏನು ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೆಯುತ್ತೆ, ಆ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಆದೇಶವಾದ್ರೂ ಸಹ ಬರಬಹುದು. ಅಂದ್ರೆ ಅಲ್ಲಿರ್ತಕ್ಕಂತ ಸಾಧ್ಯತೆಗಳು ಮೂರು ಸಾಧ್ಯತೆಗಳನ್ನ ನಾವು ಐಡೆಂಟಿಫೈ ಮಾಡಬಹುದು ನ್ಯಾಯಾಂಗದ ಪ್ರಕ್ರಿಯೆಯ ಏನ್ ನಡೆದಿದೆ ಎಷ್ಟು ವರ್ಷಗಳ ಕಾಲ ಇದರ ಅನುಭವದ ಪ್ರಕಾರ. ಒಂದು, ಸಿದ್ದರಾಮಯ್ಯ ಅವ್ರು ಏನ್ ಕೇಳಿದಾರೆ, ಆ ಪ್ರಾಸಿಕ್ಯೂಷನ್ಗೆ ನೀಡಿರ್ತಕ್ಕಂತ ಅನುಮತಿನ ರದ್ದು ಮಾಡಬೇಕು ಅಂತೇಳಿ. ಇದನ್ನ ಏನಾದ್ರೂ ಒಪ್ಪಿದ್ರೆ ಹೈಕೋರ್ಟ್ ಪ್ರಾಸಿಕ್ಯೂಷನ್ಗೆ ಏನು ಅನುಮತಿಯನ್ನು ಪ್ರಾಸಿಕ್ಯೂಷನ್ ನಡೆಸಲಿಕ್ಕೆ ಅನುಮತಿಯನ್ನು ಕೊಟ್ಟಿದೆ ಅದು ರದ್ದಾಗುತ್ತೆ. ಇದು ಒಂದನೇ ಆಪ್ಷನ್. ಎರಡನೇ ಆಪ್ಷನ್ ಏನು ಅಂತಂದ್ರೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋ ಅನುಮತಿಯನ್ನ ರದ್ದು ಮಾಡೋದಿಲ್ಲ ಅಂತ ಅಂದ್ರೆ ಆ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ಸರಿ ಇದೆ, ಈಗ ವಿಚಾರಣೆಯನ್ನ ನಡೆಸಬೇಕು, ಇನ್ನು ವಿಚಾರಣೆ ನಡೆಯುತ್ತೆ ಮುಂದೆ ಅಂತೇಳಿ. ಆಗ ಏನಾಗುತ್ತೆ, ರದ್ದು ಮಾಡದೇ ಇದ್ರೆ ಆ ಈಗ ಸಿದ್ದರಾಮಯ್ಯನವರ ವಿರುದ್ಧ ಯಾವುದೇ ಪ್ರಕರಣ ದಾಖಲಾಗಿಲ್ಲ, ಪ್ರಾಸಿಕ್ಯೂಷನ್ಗೆ ಕೊಟ್ಟಿರೋ ಅನುಮತಿಯನ್ನ ರದ್ದು ಮಾಡದೇ ಇದ್ರೆ ಆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಒಂದು ದೂರು ದಾಖಲ ದಾಖಲು ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಂತಾಗುತ್ತೆ, ಒಂದು ದೂರು ದಾಖಲಾಗುತ್ತೆ. ಮೂರನೇ ಆಪ್ಷನ್ ಏನಂತಂದ್ರೆ, ಈಗ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅಥವಾ ಇನ್ನೇನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ದೂರು ದಾಖಲಾಗಬೇಕು, ವಿಚಾರಣೆ ನಡೀಬೇಕು ಅನ್ನುವಂಥ ಪ್ರಕ್ರಿಯೆಗೆ ತಡೆಯನ್ನ ಕೊಡ್ಬೋದು ಹೈಕೋರ್ಟ್. ಏನು ಮಾಡಬೇಡಿ ಈ ವಿಷಯದಲ್ಲಿ, ಏನ್ ಇನ್ನೇನು ಮುಂದುವರಿಬೇಡಿ, ಯಥಾಸ್ಥಿತಿ ಏನಿದೆ ಅದನ್ನೇ ಕಾಪಾಡ್ಕೊಳ್ಳಿ ಅಂದ್ರೆ ಆ ಈ ಈ ಅರ್ಜಿಯನ್ನ ಪ್ರಾಸಿಕ್ಯೂಷನ್ ಕೊಟ್ಟಿರೋ ಅನುಮತಿಯನ್ನ ರದ್ದು ಮಾಡೋದಿಲ್ಲ, ಅನುಮತಿಯನ್ನ ಅಲೋನು ಮಾಡೋದಿಲ್ಲ, ನಾವು ತಡೆಯನ್ನ ಕೊಡ್ತಾ ಇದ್ದೀವಿ, ಇದರಲ್ಲಿ ನೀವು ಮುಂದೆ ಇನ್ನಷ್ಟು ವಿವರಣೆ ಬೇಕಾಗುತ್ತೆ ಅಂತ ಹೇಳಿ ಹೈಕೋರ್ಟ್ ಹೇಳ್ಬೋದು. ಈ ಮೂರು ಸಾಧ್ಯತೆಗಳು ಈಗ ಹೈಕೋರ್ಟ್ ಮುಂದಿದೆ. ಈಗ ರದ್ದು ಮಾಡಿದ್ರೆ ಆ ಸಿದ್ದರಾಮಯ್ಯ ಅವರು ಎಲ್ಲಾ ಕಾನೂನು ಪ್ರಕ್ರಿಯೆಗಳಿಂದ ಬಚಾವಾಗ್ತಾರೆ, ಕಾನೂನಿನ ಆ ಬಲೆಯಿಂದ ಹೊರಗೆ ಬರ್ತಾರೆ. ಇನ್ನ ತಡೆ ಮಾಡಿದ್ರೆ ಸಿದ್ದರಾಮಯ್ಯನವರಿಗೆ ಅವಕಾಶ ಸಿಗುತ್ತೆ, ಅವರ ಪರವಾಗಿ ಇನ್ನಷ್ಟು ಸಾಬೀತು ಮಾಡ್ಲಿಕ್ಕೆ, ವಾದ ಮಂಡನೆ ಮಾಡ್ಲಿಕ್ಕೆ ಸಿದ್ದರಾಮಯ್ಯವರಿಗೆ ಸಾಕಷ್ಟು ಅವಕಾಶ ಸಿಗುತ್ತೆ, ಕಾನೂನು ಸಮರ ಮುಂದುವರಿಯುತ್ತೆ. ಏನಾದ್ರೂ ಪ್ರಾಸಿಕ್ಯೂಷನ್ ಕೊಟ್ಟಿರೋ ಅನುಮತಿಯನ್ನ ಅಲೋ ಮಾಡಿದ್ರೆ ಆಗ ಸಿದ್ದರಾಮಯ್ಯವರಿಗೆ ಕಷ್ಟ ಶುರುವಾಗುತ್ತೆ, ಸಿದ್ದರಾಮಯ್ಯ ಅವರ ವಿರುದ್ಧ ಎಫ್ I R ದಾಖಲಾಗುತ್ತೆ, ಮುಂದಿನ ಕಾನೂನು ಪ್ರಕ್ರಿಯೆ ನಡೆಯುತ್ತೆ. ಎಫ್ I R ದಾಖಲಾಯ್ತು ಅಂತಂದ್ರೆ ಅದು ಯಾವ ರೀತಿಯಾದಂತ ಹಂತಕ್ಕೂ ಬೇಕಾದ್ರೂ ಹೋಗ್ಬೋದು. ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನ ಬಿಟ್ಟು ಕೆಳ ಕೆಳಗಿಳಿಯುವಂತ ಸಂದರ್ಭವೂ ಸಹ ಒದಗಿ ಬರ್ಬೋದು. ಆದ್ರೆ ಈ ಮೂರು ಅವಕಾಶಗಳಲ್ಲಿ ಯಾವುದು ಆಗತ್ತೆ ಇವತ್ತು ಮಧ್ಯಾಹ್ನದ ನಂತರ ಅನ್ನೋದು ಬಹಳ ಕುತೂಹಲ ಮೂಡಿದೆ ನಯನ.
ಓಕೆ, ಈ ಹಿಂದೆ yadiyurappa ನವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಲೋಕಾಯುಕ್ತ ಏನು ಒಂದು ಪ್ರಕರಣವನ್ನ ದಾಖಲು ಮಾಡಿಕೊಂಡಿತ್ತು, ಅದಾದ ಬಳಿಕ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಲಾಗಿತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಯಾವುದೇ ದೂರುಗಳು ಇಲ್ಲಿವರೆಗೂ ದಾಖಲಾಗಿಲ್ಲ. ಅದರ ಜೊತೆಗೆ ಯಾವುದೇ ರೀತಿಯಾದಂತಹ ಆ ಸಾಕ್ಷಿಗಳು ಸಿಕ್ಕಿಲ್ಲ. ಆದ್ರೂ ಕೂಡ ಇದೀಗ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಇದೇ ಪ್ರಶ್ನೆಯನ್ನ ಕಾನೂನಿನ ಎದುರು ಸಿದ್ದರಾಮಯ್ಯನವರು ಮಾಡ್ಲಿಕ್ಕೆ ಹೊರಟಿರೋದು. ಮತ್ತೆ ಸಿದ್ದರಾಮಯ್ಯನವರ ಪರವಾಗಿ ಮಾತಾಡ್ತಾ ಇರ್ತಕ್ಕಂಥ ಬಹಳಷ್ಟು ಜನ ಇದೇ ಅಂಶವನ್ನ ಹೇಳ್ತಾ ಇದ್ದಾರೆ. ಅಲ್ಲಿ ಬಹಳಷ್ಟು ಜನ ಹೇಳ್ತಾ ಇರೋದು yadiyurappa ನವರ ಕಾಲದ ಸಂದರ್ಭದಲ್ಲಿ ಏನಾಗಿತ್ತು ಮತ್ತೆ ಈ ಕಾಲದಲ್ಲಿ ಈ ಸಿದ್ದರಾಮಯ್ಯ ಸಂದರ್ಭದಲ್ಲಿ ಏನಾಗಿದೆ, ಎರಡನ್ನೂ ಕಂಪೇರ್ ಮಾಡ್ತಾ ಇದ್ರೆ ಬಿಜೆಪಿ ಅವ್ರು ಏನ್ ಹೇಳ್ತಾ ಇರೋದು ಅಂದ್ರೆ ಅವತ್ತು yadiyurappa ನವರೇ ರಾಜೀನಾಮೆ ಕೊಟ್ರು, ನೀವ್ಯಾಕೆ ರಾಜೀನಾಮೆ ಕೊಡಬಾರ್ದು ಇದು ಕೊಡಬಾರ್ದು ನೀವ್ಯಾಕೆ ಕೊಡಲ್ಲ ಅನ್ನುವಂತ ಪ್ರಶ್ನೆಯನ್ನ ಬಿಜೆಪಿ ಅವರು ಕೇಳ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ಕುತೂಹಲಕ್ಕೆ ಮೂಡ್ತಿರೋದು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ yadiyurappa ನವರ ಪ್ರಕರಣ ಏನಿದೆ ಅದನ್ನ ಸ್ವಲ್ಪ ತಪ್ಪಾಗಿನ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ, ಅಥವಾ ಬಹಳ ಹಿಂದೆ ನಡೆದಿರ್ತಕ್ಕಂಥದ್ದು ಎರಡ್ ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಜನರು ಮರೆಯಾಗ ಜನರು ಮರ್ತಿರ್ಬೋದು ಅಂತ ಹೇಳಿ ಬಹಳಷ್ಟು ಜನ ಅನ್ಕೊಂಡಿರ್ಬೋದು.
ಇಪ್ಪತ್ತೈದು
ಆದ್ರೆ yadiyurappa ನವರಿಗೆ ಆ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ತಕ್ಷಣ yadiyurappa ನವರು ರಾಜೀನಾಮೆಯನ್ನ ಕೊಟ್ಟಿಲ್ಲ. ಆಗ ಆರ್ ಅಶೋಕ್ ಅವರಾಗ್ಲಿ ಬಿಜೆಪಿ ಅವರಾಗ್ಲಿ ಎಲ್ಲರೂ ಸಹ yadiyurappa ನವರ ರಾಜೀನಾಮೆ ಕೊಟ್ಟಿಲ್ವ, ನೀವೇ ಕೊಡಬಾರ್ದು ಅಂತ ಹೇಳ್ತಿದ್ದಾರೆ. ಅಲ್ಲಿ yadiyurappa ನವರ ಪ್ರಕರಣದಲ್ಲಿ ಏನಾಯ್ತು ಅಂತ ಹೇಳಿ ಒಂದ್ ಸ್ವಲ್ಪ ಗಮನಿಸಿದ್ರೆ, ಈ ಹಿಂದೆ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಜ್ಯಪಾಲರಾಗಿದ್ದು ಹಂಸರಾಜ್ ಭಾರದ್ವಾಜ್ ಅವರು ಅವರು ರಾಚೇನಹಳ್ಳಿಯ ಡಿನೋಟಿಫಿಕೇಶನ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ರಾಚೇನಹಳ್ಳಿಯ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಅದನ್ನು ಕೊಟ್ಟಿದ್ದು ಎರಡ್ ಸಾವಿರದ ಹನ್ನೊಂದು ಜನವರಿ ಇಪ್ಪತ್ತೊಂದನೇ ತಾರೀಕು. ಆ ಸಂದರ್ಭದಲ್ಲಿ ಯಾರು ಅರ್ಜಿಯನ್ನ ಕೊಟ್ಟಿದ್ರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ ರಾಜ್ಯಪಾಲರಿಗೆ ಅರ್ಜಿಯನ್ನ ಕೊಟ್ಟಿದ್ರು, ಅವರು ಒಂದು ಸಾವಿರದ ಆರ್ನೂರು ಪುಟಗಳ ದಾಖಲೆಯನ್ನ ಸಾಕ್ಷಿಯನ್ನ ಕೊಟ್ಟಿದ್ರು, ಒಂದು ಸಾವಿರದ ಆರ್ನೂರು ಪುಟ. ಆಗ ಅವರು yadiyurappa ನವರು ಆ ಸಂದರ್ಭದಲ್ಲಿ ರಾಜೀನಾಮೆ ಕೊಡ್ಲಿಲ್ಲ ಅವರು. ಆದ್ರೆ yadiyurappa ನವರು ರಾಜೀನಾಮೆ ಕೊಟ್ಟಿದ್ದು ಯಾವಾಗ ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದರ ಆಗಸ್ಟ್ ನಾಲ್ಕನೇ ತಾರೀಕು. ಯಾಕೆ ಅಂದ್ರೆ ಅವಾಗ ಲೋಕಾಯುಕ್ತರಾಗಿದ್ದಂತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರ ನೇತೃತ್ವದ ಲೋಕಾಯುಕ್ತ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಬಳ್ಳಾರಿಯ ಬಳ್ಳಾರಿ ನಡೆದ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ತನಿಖಾ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಮತ್ತೆ ರಾಜ್ಯಪಾಲರಿಗೆ ಸಲ್ಲಿಸಿದ ಮೇಲೆ ನೋಡಿರಿ, ಇನ್ನು ಅಲ್ಲಿ ಮೊದಲು ಅವರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ಆ ರಾಚೇನಹಳ್ಳಿಯ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ. ಆದ್ರೆ ಲೋಕಾಯುಕ್ತರು ಅಕ್ರಮ ತನಿಖೆ ಗಣಿಗಾರಿಕೆ ವರದಿಯನ್ನ ರಾಜ್ಯಪಾಲರಿಗೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಕೊಟ್ಟ ಮೇಲೆ ರಾಜ್ಯ ಸರ್ಕಾರಕ್ಕೆ ಹದಿನಾರು ಸಾವಿರದ ಐನೂರು ಕೋಟಿಯಷ್ಟು ನಷ್ಟವಾಗಿದೆ ಅಂತ ವರದಿಯಲ್ಲಿ ಹೇಳಿದ ಮೇಲೆ yadiyurappa ನವರ ವಿರುದ್ಧ ಆ ಈ ರಾಚೇನಹಳ್ಳಿಯ ಪ್ರಕರಣದ ವಿರುದ್ಧವೂ ಸಹ ಸಂತೋಷ್ ಹೆಗಡೆ ಅವರ ನೇತೃತ್ವದ ತನಿಖೆ ಆಗ್ತಾ ಇತ್ತು.
ಊಟದ ನಂತರ.
ಆರೋಪ ಪಟ್ಟಿಯೂ ಸಹ ಸಲ್ಲಿಕೆ ಆಗಿತ್ತು. ಲೋಕಾಯುಕ್ತ ತನಿಖೆ ಮಾಡಿ ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಆ, ಇದು ಆರೋಪ ಪಟ್ಟಿನೂ ಸಹ ಸಲ್ಲಿಕೆ ಆಗಿತ್ತು. ಅದಾದ ನಂತರ yadiyurappa ನವರು ರಾಜೀನಾಮೆ ಕೊಟ್ಟಿತ್ತು. ಆದ್ರೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ ಅಂತ ಹೇಳಿ ಒಂದು ಮೂರು ಜನ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಟಿ ಜೆ ಅಬ್ರಾಹಂ ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಪ್ರದೀಪ್ ಕುಮಾರ್ ಆಗಿರ್ಬೋದು. ಅವ್ರು ಹೇಳ್ತಿರೋದು MUDA ಹಗರಣದಲ್ಲಿ ಲೋಪಗಳಾಗಿದೆ, ಸಿದ್ದರಾಮಯ್ಯ ಅವರು ತಮ್ಮ ಆಫೀಸ್ ಅನ್ನು ತಮ್ಮ ಪವರ್ ಅನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅವರ. ಹಾಗಾಗಿ ಇದ್ರ ಬಗ್ಗೆ ತನಿಖೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ರು, ಕೇಳಿದ್ದಾರೆ. ಅವರ ಜೊತೆಗೆ ರಾಜ್ಯಪಾಲರು ಎರಡು ಮೂರು ಗಂಟೆ ಚರ್ಚೆ ಮಾಡ್ತಾರೆ. ಟಿ ಜೆ ಅಬ್ರಹಾಂ ಅವ್ರ ಜೊತೆಗೆ ರಾಜ್ಯಪಾಲರು ಚರ್ಚೆ ಮಾಡ್ತಾರೆ. ಆ ಚರ್ಚೆ ಮಾಡಿದ ನಂತರ ಅವರು ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿರೋದು. ಸಿದ್ದರಾಮಯ್ಯ ಅವರಾಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅವ್ರು ಕೇಳ್ತಾ ಇರೋದು ದಾಖಲೆ ಎಲ್ಲಿದೆ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಲಿಕ್ಕೆ, ಈ ದಾಖಲೆ ಇಲ್ದೇನೆ ನೀವು ಹೇಗೆ ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಟ್ರಿ ಅಂತ ಹೇಳಿ. ಆದ್ರೆ ಆ, ದಾಖಲೆ ಅಂತ ಅಂದ್ರೆ ಆ, ಅಲ್ಲಿ yadiyurappa ನವರ ಪ್ರಕರಣಕ್ಕಿಂತ ಬೇರೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಕಾಂಗ್ರೆಸ್ನವರು ಹಲವು ಬಾರಿ ಮಾತನಾಡಿದ್ದಾರೆ. ಮೂಡಕ್ಕೆ ನಮ್ಮ ಜಾಗವನ್ನ ಅವರು ತೆಗೆದುಕೊಂಡಿದ್ರಿಂದ ಈಗ MUDA ನಮಗೆ ಇದೆ ಅಂತ ಹೇಳಿ ಬಿಜೆಪಿ ಒಂದು ಪ್ರಶ್ನೆ ಮಾಡ್ತಾ ಇದೆ. ಅದು ಆಗಿರೋದು ಎರಡ್ ಸಾವಿರದ ಒಂದು, ಎರಡ್ ಸಾವಿರದ ಮೂರು, ನಾಲ್ಕು ಸಂದರ್ಭದಲ್ಲಿ, ಅದನ್ನ ಇಪ್ಪತ್ತು ವರ್ಷಗಳ ನಂತರ ನೀವು ನಿವೇಶನ ತೆಗೆದುಕೊಂಡಿದ್ದೀರಿ ಅಂತೇಳಿ. ಇನ್ನು ಎರಡನೇ ಮಾತು ಹೇಳ್ತಾ ಇರೋದು ನೀವೇ ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದೀರಿ ಅಂತ ಬಿಜೆಪಿ ಹೇಳ್ತಾ ಇರೋದು. ಆದ್ರೆ ಕಾಂಗ್ರೆಸ್ ಹೇಳ್ತಾ ಇರೋದು ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿನೇ ನಿವೇಶನ ಕೊಟ್ಟಿರೋದು ಅಂತ. ನಮ್ ನಮ್ಮ ಅಧಿಕಾರ ಇಲ್ಲ, ನಮ್ಮ ವ್ಯಾಪ್ತಿ ಇಲ್ಲ, ನಿಮ್ಮ ಅಧಿಕಾರದಲ್ಲಿ ಇದ್ದಾಗಲೇ ಕೊಟ್ಟಿದ್ದು. ಮತ್ತು ನನ್ನ ಹೆಸರಲ್ಲಿ ಒಂದೇ ಒಂದು ಪತ್ರವೂ ಸಹ ಮೂಡಕ್ಕೆ ನಾನು ಬರ್ದಿಲ್ಲ ಅಂತೇಳಿ. ಹೀಗೆ ಬೇರೆ ಬೇರೆ ಕಾನೂನಿಗೆ ಸಂಬಂಧಪಟ್ಟಂತೆ ವಾದ ವಿವಾದ ಮಾಡ್ಲಿಕ್ಕೆ ಎರಡು ಕಡೆಯೂ ಸಹ ಬಹಳಷ್ಟು ಅಂಶಗಳಿದೆ. ಆದ್ರೆ ಬಹಳ ಮುಖ್ಯವಾಗಿ ಒಂದು ಅಂಶ ಏನಿದೆ ಸಿದ್ದರಾಮಯ್ಯನವರಿಗೆ ಪೂರಕವಾಗಿರೋದು, ಇದುವರೆಗೂ ಸಿದ್ದರಾಮಯ್ಯ ಅವರ ಹೆಸರಿಗೆ ಎಲ್ಲಿಯೂ ಸಹ ಎಫ್ ಐ ಆರ್ ದಾಖಲಾಗಿಲ್ಲ. ಆದ್ರೆ ಈ ಹಿಂದೆ yadiyurappa ನವರ ಕಾಲದಲ್ಲಿ ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಆಗಿರ್ಬೋದು, ಮತ್ತೆ ಬಳ್ಳಾರಿ ಗಣಿ ಹಗರಣ ಆಗಿರ್ಬೋದು, ಇದರಲ್ಲಿ ಲೋಕಾಯುಕ್ತ ದೋಷಾರೋಪ ಪಟ್ಟಿಯನ್ನು ಸಹ ಕೊಟ್ಟಿತ್ತು ರಾಜ್ಯಪಾಲರಿಗೆ, ಅಂದ್ರೆ ಚಾರ್ಜ್ ಶೀಟ್ ಅನ್ನ.
ಅವರೇ
ಅಂದ್ರೆ ಸಿದ್ದರಾಮಯ್ಯನವರ ವಿಷಯದಲ್ಲಿ ಎಫ್ ಐ ಆರ್ ದಾಖಲಾಗಿಲ್ಲ ಎಲ್ಲೂ. ಹಾಗಾಗಿ ಸಿದ್ದರಾಮಯ್ಯವರಿಗೆ ಪೂರಕವಾದ ಅಂಶ ಆಗಿರ್ತಕ್ಕಂಥದ್ದು. ಮತ್ತೆ ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಒಂದು ಚೆಕ್ ಲಿಸ್ಟ್ ಕೊಟ್ಟಿತ್ತು. ಅಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂದ್ರೆ ಏನೇನೋ ನೋಡ್ಬೇಕು ಅಂತೇಳಿ. ಆ ಚೆಕ್ ಲಿಸ್ಟ್ ಪಾಲನೆ ಆಗಿಲ್ಲ ಅನ್ನೋದು ಈಗ ಏನು ಸಿದ್ದರಾಮಯ್ಯವರ ಪರವಾಗಿ ಇರ್ತಕ್ಕಂಥ ಒಂದು ಬಲವಾದ ವಾದ. ಆಮೇಲೆ ಇನ್ನೊಂದು, ಖಾಸಗಿ ವ್ಯಕ್ತಿಗಳು ನೋಡಿದ ದೂರಿನ ನೀಡಿದಂತ ದೂರಿನ ಅನ್ವಯ ಪ್ರಾಸಿಕ್ಯೂಷನ್ ಕೊಡೋದಿದೆಯಲ್ಲ, ಇದು ಸರಿಯಾದ ಕ್ರಮ ಅಲ್ಲ. ಈ ಹಿಂದೆ ಲೋಕಾಯುಕ್ತದವರೇ ದೋಷಾರೋಪ ಪಟ್ಟಿ ಕೊಟ್ಟಿದ್ದು yadiyurappa ನವರ ವಿರುದ್ಧ ಲೋಕಾಯುಕ್ತ ಸರ್ಕಾರದ ತನಿಖಾ ಸಂಸ್ಥೆ. ಆದ್ರೆ ಖಾಸಗಿ ವ್ಯಕ್ತಿಗಳು ಕೊಟ್ಟಿರ್ತಕ್ಕಂಥ ದೂರಿನ ಆಧಾರದ ಮೇಲೆ ನೀವು ಹೇಗೆ ಪ್ರಾಸಿಕ್ಯೂ ಅನುಮತಿ ಕೊಟ್ರಿ ಅಂತೇಳಿ ಆ ಹಿಂದೆ ಲೋಕಾಯುಕ್ತ ಕೊಟ್ಟಿದ್ರು ಸಹ ರಾಚನಹಳ್ಳಿ ವಿಷಯದಾಗಿರ್ಬೋದು, ಗಣಿ ವಿಷಯದಾಗಿರ್ಬೋದು, ಲೋಕಾಯುಕ್ತ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ ಮೇಲೆ ಅದೇ ಅಥವಾ ಅದೇ ಸಂದರ್ಭದಲ್ಲಿ ಬಾಲರಾಜ್ ಮತ್ತೆ ಸಿರಾಜಿನ್ ಅವರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟು ಕೇಳಿದ್ರು ಅನ್ನೋದು ಹಿಂದಿನ ಸಂದರ್ಭದಲ್ಲೂ ಆಗಿತ್ತು.
ಪ್ರಧಾನ
ಆದ್ರೆ ಇಲ್ಲಿ ಸರ್ಕಾರದ ಯಾವುದೇ ತನಿಖಾ ಸಂಸ್ಥೆ yadiyurappa ನವರ ವಿರುದ್ಧ ದೂರನ್ನ ಕೊಟ್ಟಿಲ್ಲ. ಹಾಗಾಗಿ ಖಾಸಗಿ ವ್ಯಕ್ತಿಯ ದೂರಿನ ಅನ್ವಯ ಈಗ ಪ್ರಾಸಿಕ್ಯೂಷನ್ ನೀಡಿರೋದು ಸರಿ ಅಲ್ಲ ಅಂತ ಹೇಳಿ ಸಿದ್ದರಾಮಯ್ಯವರ ಪರ ಇರ್ತಕ್ಕಂಥ ವಾದ.
ಅವರಿಗೆ
ಈಗ ಮಧ್ಯಾಹ್ನ ಎರಡೂವರೆಗೆ ಕಪಿಲ್ ಸಿಬ್ಬಲ್ ಅವರು ಮತ್ತೆ ಅಭಿಷೇಕ್ ಮನು ಸಿಂಘ್ವಿ ಅವರು ಹೈಕೋರ್ಟ್ ನ ಮುಂದೆ ತಮ್ಮ ವಿಚಾರವನ್ನ ಮಂಡಿಸಲಿದ್ದಾರೆ, ವಾದವನ್ನ ಮಂಡಿಸಲಿದ್ದಾರೆ. ಜೊತೆಗೆ ಪ್ರತಿವಾದಕ್ಕೂ ಸಹ ಏನು ಈ ದೂರುದಾರರಿದ್ದಾರೆ, ಈ ದೂರುದಾರರ ಪರ ವಕೀಲರು ಸಹ ಸಿದ್ಧರಾಗಿದ್ದಾರೆ. ಅಂತಿಮವಾಗಿ ನ್ಯಾಯಾಲಯ ಯಾವ ನಿಲುವಿಗೆ ಬರುತ್ತೆ, ಯಾವ ತೀರ್ಮಾನಕ್ಕೆ ಬರುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ ಈಗ ಖಾಸಗಿ ವ್ಯಕ್ತಿ ಕೊಟ್ಟಿರುವಂತಹ ದೂರಿನ ಅನ್ವಯ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆದ್ರೆ ಆ ಖಾಸಗಿ ವ್ಯಕ್ತಿಯ ವಿರುದ್ಧವೂ ಕೂಡ ಹಲವಾರು ದೂರುಗಳು ದಾಖಲಾಗಿವೆ ಅನ್ನುವಂತ ಮಾಹಿತಿ ನಮ್ಗೆ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಇದ್ರ ಬಗ್ಗೆ ಕೂಡ ಇದೀಗ ಚರ್ಚೆಗೆ ಕಾರಣವಾಗ್ತಾ ಇದೆ, ಏನ್ ಹೇಳ್ತೀರಾ?
ನಯನ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ಶಾಸಕರು ಆದಂತಹ ಪೊನ್ನಣ್ಣನವರು ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಮತ್ತು ಕಾಂಗ್ರೆಸ್ನ ಬೇರೆ ಬೇರೆ ನಾಯಕರು ಸಹ ಹೇಳಿದ್ದಾರೆ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರ ವಿರುದ್ಧ ದೂರು ಕೊಟ್ಟಿರ್ತಕ್ಕಂತ ಈ ಯಾರು ವ್ಯಕ್ತಿಗಳಿದ್ದಾರೆ, ಈ ಎಲ್ಲಾ ವ್ಯಕ್ತಿಗಳು ಅವರು ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥವ್ರು ಅಂತೇಳಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಟಿ ಜೆ ಅಬ್ರಹಾಂ ಅವರಿಗೆ ಸುಪ್ರೀಂ ಕೋರ್ಟೇ ಛೀಮಾರಿ ಹಾಕಿತ್ತು ಹಿಂದೊಮ್ಮೆ, ಇದೇ ರೀತಿ ಯಾವುದೋ ಒಂದು ರಿಟ್ ಅರ್ಜಿ ಹಾಕಿದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ಹಾಗಾಗಿ ಖಾಸಗಿ ವ್ಯಕ್ತಿಗಳು ದೂರು ಅಂತ ಅಂದ್ರೆ ಅಲ್ಲಿ ಎರಡ್ ತರ ಬರುತ್ತೆ. ಈಗ ಈಗ ಖಾಸಗಿ ವ್ಯಕ್ತಿಗಳು ಈ ಹಿಂದೆ ಸಿರಾಜಿನ್ ಸಿರಾಜಿನ್ ಪಾಷಾ ಮತ್ತೆ ಬಾಲರಾಜ್ ಅವರು ಏನು yadiyurappa ನವರು ಇದ್ರು, ಅವ್ರ್ಯಾರು ಆರ್ ಟಿ ಐ ಕಾರ್ಯಕರ್ತ ಆಗಿರ್ಲಿಲ್ಲ. ಮತ್ತೆ ಈ ರೀತಿ ಇಂತಹ ಸಂದರ್ಭದಲ್ಲಿ ಈ ಪ್ರಾಸಿಕ್ಯೂಷನ್ ಅನುಮತಿ ಕೇಳೋದನ್ನೋ ಅಥವಾ ದೂರನ್ನು ಕೊಡೋದನ್ನೋ ಇದನ್ನೇ ಅವರು ಮಾಡ್ತಾ ಇದ್ದಿಲ್ಲ. ಒಂದು ಪ್ರಕರಣದಲ್ಲಿ ಮಾತ್ರ ಅವರು ಮಾಡಿದ್ರು ಬಿಟ್ರೆ ಅದಕ್ಕಿಂತ ಹಿಂದೆನೂ ಸಹ ಯಾವುದೇ ದಾಖಲೆಗಳು ಅಥವಾ ಯಾವುದೇ ಇತಿಹಾಸ ಇಲ್ಲ, ಮುಂದೆನೂ ಸಹ ಅವ್ರು ಆ ತರದ್ ಮಾಡಕ್ ಹೋಗ್ಲಿಲ್ಲ. ಆದ್ರೆ ಟಿ ಜೆ ಅಬ್ರಹಾಂ ಆಗಿರ್ಬೋದು, ಆ ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಮತ್ತೆ ಇವರಿಗ ಪ್ರದೀಪ್ ಕುಮಾರ್ ಆಗಿರ್ಬೋದು, ಇವರು ಇಂತಹ ಅವಕಾಶಕ್ಕೆ ಕಾಯ್ತಾ ಇದ್ದಾರೆ ಅಂತೇಳಿ ಕಾಂಗ್ರೆಸ್ ಮಾಡ್ತಿರ್ತಕ್ಕಂಥ ಆರೋಪ. ಕಾಂಗ್ರೆಸ್ ಏನ್ ಹೇಳ್ತಾ ಇದೆ, ಇವರು ಖಾಸಗಿ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ, ಇವರ ವಿರುದ್ಧ ಆರೋಪಗಳಿದ್ದಾವೆ, ಇವರಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ, ಇಂಥವರ ಜೊತೆಗೆ ನೀವು ಮೂರು ಹೊತ್ತು ಕೂತ್ಕೊಂಡು ಮಾತಾಡ್ತೀರಿ ಅಂತ ರಾಜ್ಯಪಾಲರಿಗೆ ಹೇಳ್ತಾ ಇದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಆ ಅಬ್ರಾಹಂ ಬಗ್ಗೆ ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಪ್ರದೀಪ್ ಕುಮಾರ್ ಬಗ್ಗೆ ಆಗಿರ್ಬೋದು, ಕಾಂಗ್ರೆಸ್ ಮಾತಾಡ್ತಾ ಇಲ್ಲ. ಬಹಳ ಒಂದು ತಂತ್ರಗಾರಿಕೆ ಆಗಿರ್ಬೋದು, ಮತ್ತೊಂದೇನೋ ಅವರ ವಿರುದ್ಧ ಏನು ಹೇಳ್ತಾ ಇಲ್ಲ, ದೂರುದಾರರ ವಿರುದ್ಧ ಏನೋ ಮಾತಾಡ್ತಾ ಇಲ್ಲ. ಅಂದ್ರೆ ಅವರಿಗೆ ನೀವು ಅನುಮತಿ ಕೊಟ್ರಲ್ಲ ಅಂತ ರಾಜ್ಯಪಾಲರಿಗೆ ಕೇಳ್ತಾ ಇದ್ದಾರೆ, ನೀವು ಅಂತವರಿಗೆ ಅನುಮತಿ ಕೊಟ್ರಲ್ಲ ಅಂತ ಹೇಳಿ. ಹಾಗಾಗಿ ಖಾಸಗಿ ವ್ಯಕ್ತಿಗಳು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳ್ಬೋದು, ಆದ್ರೆ ಅದ್ ಹಿನ್ನೆಲೆನಾದ್ರೂ ನೋಡ್ಬೇಕಾ, ಅಥವಾ ಅವ್ರ ಜೊತೆಗೆ ಕೊಟ್ಟಿರ್ತಕ್ಕಂಥ ದಾಖಲೆನಾದ್ರೂ ನೋಡ್ಬೇಕಾ, ಅಥವಾ ಕೇಂದ್ರ ಸರ್ಕಾರದ ನಿಯಮಗಳನ್ನಾದ್ರೂ ನೋಡ್ಬೇಕಾ? ಇದನ್ ಯಾವ್ದನ್ನ ನೋಡಿದ್ರೆ ನೀವು ಹೇಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರಿ ಅಂತ ಕಾಂಗ್ರೆಸ್ ರಾಜ್ಯಪಾಲರಿಗೆ ಪ್ರಶ್ನೆ ಮಾಡ್ತಾ ಇದೆ. ಮತ್ತೆ ಏನು ಈಗ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ, ಸಾಮಾಜಿಕ ಈಗೇನೀಗ ಪಬ್ಲಿಕ್ ಡೊಮೈನ್ ಅಲ್ಲಿ ಇದೆ, ಏನು ಮೂರು ಜನ ದೂರುದಾರರಿದ್ದಾರೆ, ಅವ್ರು ಯಾರು ಏನು ಹೇಗೆ ಅಂತಕ್ಕಂಥ ಹಲವು ಅಂಶಗಳು ಸಹ ಹೊರಗೆ ಬರ್ತಾ ಇದೆ. ಆದ್ರೆ ಆ ವ್ಯಕ್ತಿಯ ವೈಯಕ್ತಿಕ ಹಿನ್ನೆಲೆ ಈ ಸಂದರ್ಭದಲ್ಲಿ ನ್ಯಾಯಾಲಯದ ಮುಂದೆ ಪರಿಗಣನೆಗೆ ಬರೋದಿಲ್ಲ. ಆ ಏನಾದ್ರೂ ಆಗಿರ್ಬೋದು, ಅಥವಾ ಯಾರೇ ಉದಾಹರಣೆಗೆ ಯಾವುದೇ ಒಬ್ಬ ಬೇರೆ ಯಾವುದೇ ಒಬ್ಬ ಭ್ರಷ್ಟ ವ್ಯಕ್ತಿ ಅಥವಾ ಯಾವುದೇ ಒಬ್ಬ ಕೊಲೆಗಾರ ಅಥವಾ ಏನ್ ಬೇಕಾದ್ರೂ ಆಗಿರ್ಬೋದು, ಏನ್ ಏನಾದ್ರೂ ಮಾಡಿರ್ಬೋದು. ಒಂದು ಉದಾಹರಣೆಗೆ ನಾನು ಹೇಳಿದ್ದು, ಅಂತ ವ್ಯಕ್ತಿಯು ಸಹ ನ್ಯಾಯಾಲಯದ ಮುಂದೆ ಅನ್ಯಾಯ ಆಗಿದೆ ಅಂತ ನೋಡಿದಾಗ ನ್ಯಾಯಾಲಯ ಅರ್ಜಿಯನ್ನ ಪರಿಗಣಿಸುತ್ತೆ ಹೊರತು ಆ ವ್ಯಕ್ತಿಯ ಹಿನ್ನೆಲೆಯನ್ನು ಅಲ್ಲ. ಆದ್ರೆ ಇವೆಲ್ಲವೂ ಸಹ ಒಂದು ನೈತಿಕತೆಯ ಪ್ರಶ್ನೆ ಆಗಿದೆ. ದೂರುದಾರರು ಯಾರು, ಏನು, ಹೇಗೆ ಅಂತಕ್ಕಂಥದ್ದು ನೈತಿಕ ನೆಲೆಯಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.